ನಮ್ಮಮ್ಮ ಇವತ್ತೇನೋ ಮಾಡಕ್ಕೆ ಕುಂತಾಳಲ್ಲ ಅಮ್ಮ.
ಅಮ್ಮ.
ಇವತ್ತೇನು ಮಾಡಕ್ಕೆ ಕುಂತೀಯಮ್ಮ ಸ್ಪೆಷಲ್ಲು?
ಗಿಣ್ಣದ ಹಾಲು ಐತಮ್ಮ, ಹುಗ್ಗಿ ಮಾಡಕ್ಕೆ ಕುಂತೀನಿ.
ಹೌದಾ?
ಹ್ಞೂ.
ಆಕಳದಲ್ಲಮ್ಮ ಗಿಣ್ಣ?
ಆಕಳದ.
ಹಾಲು?
ಹ್ಞೂ.
ಏನೇನು ತಗೊಂಡಿಯಾ?
ಅಕ್ಕಿ, ಬೆಲ್ಲ, ಏಲಕ್ಕಿ, ಹಾಲು.
ಅಕ್ಕಿ ನೆನೆಸಿಟ್ಟಿದ್ಯಾ?
ನೆನೆಸಿಟ್ಟೀನಿ.
ಮತ್ತು?
ಬೆಲ್ಲ, ಏಲಕ್ಕಿ.
ಬೆಲ್ಲ. ಏಲಕ್ಕಿ.
ಮತ್ತು ಹಾಲು.
ಮಾಡಮ್ಮ, ನಾನು ನೋಡ್ಕೋತೀನಿ. ಹೆಂಗೆ ಮಾಡ್ತೀಯಾ? ಅಕ್ಕಿ ಹಾಕ್ತೀಯಾ?
ಹ್ಞೂ.
ಹ್ಞೂ. ಈಸಿ ಏನಮ್ಮ ಇದು ಮಾಡೋದು?
ಈಜಿ ಅಮ್ಮ.
ಹ್ಞೂ ಹ್ಞೂ ಮಾಡು. ಬೇಯಬೇಕೇನಮ್ಮ ಅಕ್ಕಿ?
ಅಕ್ಕಿ ಬೇಯಬೇಕಮ್ಮ.
ಹ್ಞೂ. ಮುಚ್ಚಿಟ್ಬಿಡ್ತೀಯಾ?
ಹ್ಞೂ.
ರೆಡಿ ಆತೇನಮ್ಮ?
ಹ್ಞೂನಮ್ಮ.
ಏನಾಗೈತೆ ತೆಗಿ ನೋಡೋಣ. ಬೆಂದೈತಲ್ಲ ಅಕ್ಕಿ?
ಹ್ಞೂ.
ಈಗೇನು ಹಾಕ್ತೀಯಮ್ಮ?
ಹಾಲು ಹಾಕ್ತೀನಮ್ಮ.
ಹೌದಾ? ಹಾಕು. ಗಿಣ್ಣದ ಹಾಲು.
ಹ್ಞೂ.
ಹ್ಞೂ. ಸಾಕಾ?
ಸಾಕಮ್ಮ.
ಹ್ಞೂ. ಗಿಣ್ಣದ ಹಾಲು ಆರೋಗ್ಯಕ್ಕೆ ಒಳ್ಳೇದಲ್ಲಮ್ಮ?
ಹ್ಞೂನಮ್ಮ.
ಆಕಳದದು.
ಆಕಳ ಇದ್ದಿದ್ದು.
ಹ್ಞೂ. ಇದನ್ನು ಬೇಯಬೇಕಲ್ಲಮ್ಮ?
ಹ್ಞೂ.
ಆಮೇಲೆ ಬೆಲ್ಲ ಹಾಕ್ತೀಯಾ?
ಹ್ಞೂನಮ್ಮ.
ಹ್ಞೂ. ಬೇಕು ಅಂತೈತಲ್ಲಮ್ಮ?
ಹ್ಞೂನಮ್ಮ.
ಇವಾಗೇನು ಬೆಲ್ಲ ಹಾಕ್ತೀಯಾ?
ಹ್ಞೂನಮ್ಮ.
ಹ್ಞೂ ಹ್ಞೂ. ಸಾಕಾ ಬೆಲ್ಲ?
ಸಾಕಮ್ಮ.
ಗಿಣ್ಣದ ಹುಗ್ಗಿ ರೆಡಿ. ಬೆಲ್ಲ ಎಲ್ಲ ಕರಗಬೇಕಲ್ಲಮ್ಮ?
ಹ್ಞೂ.
ಹ್ಞೂ, ಸರಿ. ಭಾಳ ದಿನ ಆತಮ್ಮ ಇದನ್ನು ತಿಂದಿದ್ದು.
ಇವತ್ತು ತಿನ್ರಿ.
ಹ್ಞೂ.
ರುಚಿ ಆಕ್ಕೈತ.
ಹೌದು. ಮುಚ್ತೀಯಮ್ಮ?
ಹ್ಞೂ.
ಹ್ಞೂ.
ಅಮ್ಮ, ಈಗೇನು ಹಾಕ್ತಿಯಮ್ಮ?
ಹಾಂ, ಏಲಕ್ಕಿ.
ಕುಟ್ಟಿಯಾ ಏಲಕ್ಕಿ?
ಏಲಕ್ಕಿ ಹಾಕ್ತೀನಮ್ಮ ಫ್ಲೇವರಿಗೆ.
ನಮ್ಮಮ್ಮ ಇಂಗ್ಲೀಷ್ ಮಾತಾಡ್ತಾರೆ ಗೊತ್ತಾ?
ಹ್ಞೂನಮ್ಮ.
ಫ್ಲೇವರ್ ಅಂತೆ. ಸಖತ್ತಾಗಿ ಬಂತಲ್ಲಮ್ಮ
ಹ್ಞೂ.
ಗಿಣ್ಣದ ಹಾಲಿನ ಹುಗ್ಗಿ. ರೆಡಿ ಆತೇನಮ್ಮ ಗಿಣ್ಣದ ಹುಗ್ಗಿ?
ಆತಮ್ಮ.
ಹ್ಞೂ, ಚೆನ್ನಾಗೈತಮ್ಮ. ಇಳಿಸ್ಬಿಡ್ತೀಯಾ?
ಹ್ಞೂ.
ಹ್ಞೂ, ಇಳಿಸ್ಬಿಡು. ಇನ್ನೂ ಕುದಿಯಕ್ಕೆ ಕುಂತೈತಮ್ಮ ಅಲ್ಲ?
ಹ್ಞೂ, ಕುದೀತಾವಮ್ಮ. ಇದು ಗಡ್ಗಿ, ಮಣ್ಣಿನ ಗಡ್ಗಿ ಕುದೀತಾವ.
ಹೌದಲ್ಲ? ಹ್ಞೂ, ಒಳ್ಳೇದು ಬಂದೈತಮ್ಮ. ಬಡಿಸ್ಬಿಡ್ತೀಯಾ?
ಹ್ಞೂ, ಬಡಿಸ್ತೀನಿ.
ಓಕೆ. ನೋಡಿದ್ರಲ್ಲ ಗಿಣ್ಣದ ಹಾಲಿನ ಹುಗ್ಗಿ ಯಾವ ರೀತಿ ಮಾಡಿದ್ವು ಅಂತ ಅಮ್ಮ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೀವು ಮನೆಯಲ್ಲಿ ಗಿಣ್ಣದ ಹಾಲು ಸಿಕ್ಕರೆ ಯಾವಾಗಾದರೂ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟ್ ಇರುತ್ತೆ. ಹಾಗೆ ನಾವು ಮಾಡಿದಂಥ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಬೇರೊಂದು ವಿಡಿಯೋ ಜೊತೆ.